ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to Santu Shiru YouTube channel. ನಾವಿವತ್ತು ಶಿರ್ಡಿಗೆ ಹೋಗ್ತಾ ಇದ್ವಿ. ನನ್ನ ಹೆಂಡತಿ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಾ ಇದ್ದಾಳೆ ನೋಡಿ, ಬಾಕ್ಸ್ ಎಲ್ಲ ಕಟ್ಕೋತಾ ಇದ್ದಾರೆ. ಆಫ್ಟರ್ ವೆರಿ ಲಾಂಗ್ ಟೈಮ್ ನಾವು ಒಂದು ಟ್ರಿಪ್ನ ಮಾಡ್ತಾ ಇದ್ದೀವಿ. ನಾವಷ್ಟೇ ಅಲ್ಲ, ನಮ್ಮ ಜೊತೆ ದೀಪಾ ಸಿಸ್ಟರ್ ಮತ್ತು ನಮ್ಮ ಅನಿಲ್ ಬ್ರೋ ಬರ್ತಾ ಇದ್ದಾರೆ. ಹಂಗೆ ನಮ್ಮ ಡಾರ್ಲಿಂಗ್ ವೃದ್ಧನು ಬರ್ತಾ ಇದ್ದಾಳೆ ಅಲ್ವಾ?
ನನ್ ಡಾರ್ಲಿಂಗ್ ಅದು.
ನನ್ನ ಡಾರ್ಲಿಂಗ್ ಅದು. ಇವಳೇನಾರ ಸಿಕ್ಕಿರಲಿಲ್ಲ, ನಾ ಒಳ್ಳೆ ಮದುವೆ ಆಗ್ತಾ ಇದ್ದೆ.
ಹೌದೌದು, ನಿನ್ ಮದ್ವೆ ಆಗಲ್ ಹೋಗ್ಲಾ ಕರಿ ಅಮ್ಮಮ್ಮ ಅಂತಾಳೆ ಅವಳು.
ಸೊ ಹೋಗ್ತಾ ಇದೀವಿ.
ಕರಿ ಮಮ್ಮ ಹೋಗ್ಲಾ, ನಿನ್ ಮದ್ವೆ ಆಗೋದಿಲ್ಲ.
ಅವಳು ಹೇಳ್ತಾಳೆ, ನೀನ್ ಮದುವೆ ಆಗ್ಬಿಟ್ಟಿಯಲ್ಲ ಅದಕ್ಕೆ ನಾನು ಆಗಲ್ಲ ಅಂತ.
ಹೌದು.
ನೀನ್ ಆಗಿಲ್ಲ ಅಂದ್ರೆ ಪಕ್ಕ ಆಗಿರೋಳು ಅವಳಿಗೆ.
ಅಮ್ಮಮ್ಮ.
ಏನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಶಿರ್ಡಿಗೆ ಹೋಗೋವರೆಗೂ, ಶಿರ್ಡಿಗೆ ಹೋಗಿ ಬರೋವರೆಗೂ ವ್ಲಾಗ್ ಕಂಟಿನ್ಯೂ ಆಗಿರುತ್ತೆ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ವಲ್ಪ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಪ್ರೀತಿನ ತೋರಿಸಿ. Love you all. ಕೊನೆಗೂ ಎಲ್ಲ ಕೆಲಸಗಳು ಮುಗಿಸಿ ಕೆಲವೊಂದು ವೀಡಿಯೋಗಳು ಮಾಡ್ಕೊಂಡು ಓದ್ತಾ ಇದೀವಿ. ಈಗ ಆಟೋ ವೇಟಿಂಗ್ ಮಾಡ್ತಾವ್ರೆ ಅಲ್ಲಿ. ನಾನೇಂತೆ ಗರಂ ಆಗ್ಬಿಟ್ಟವಳೆ ಲೇಟ್ ಆಗಿರೋದಕ್ಕೆ. ಅಲ್ಲ, ಟ್ರಿಪ್ ಹೋಗೋದು ಎಷ್ಟು ಇಂಪಾರ್ಟೆಂಟು ಹಂಗೆ ಇರೋ ಕೆಲಸ ಮುಗಿಸೋದು ಅಷ್ಟೇ ಇಂಪಾರ್ಟೆಂಟು, ವರ್ಕು ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಏನಂತೀರಾ? ಹಂಗಾಗತ್ತೆ, ಲೇಟ್ ಆಗತ್ತೆ, ಹಿಂಗಾಗತ್ತೆ, ಹಿಂಗಾಗತ್ತೆ ಅಂತ ಗರಂ ಆಗ್ಬಿಟ್ಟವಳೆ ಸಿಕ್ಕಾಪಟ್ಟೆ. ಅದಕ್ಕೆ ನಾನು ಸ್ವಲ್ಪ ಸಮಾಧಾನ ಮಾಡಿದ್ದೀನಿ. ಆಟೋ ಬಂದು ಕಾಯ್ತಾ ಇದೆ. ಇವಾಗ ನಾವು ಗೋವರ್ಧನ್ ಥಿಯೇಟರ್ ಹತ್ರ ಹೋಗ್ತೀವಿ. ಆ್ಯಕ್ಚುಲಿ ಮೆಜೆಸ್ಟಿಕ್ ಹತ್ರ ಹೋಗ್ಬೇಕಾಗಿತ್ತು, ನಮ್ದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಅಲ್ಲೇನೋ ಅವರು ಬಸ್ಸವರು ಸ್ವಲ್ಪ ಲಗೇಜ್ ಎಲ್ಲ ಹಾಕೋತಾವ್ರಂತೆ, ಪ್ಯಾಕಿಂಗ್ ಮಾಡ್ತಾವ್ರಂತೆ. ಹಂಗೆ ದೀಪಾ ಮತ್ತು ಅನಿಲು ಎಲ್ಲ ಬಂದಿದ್ದಾರೆ. ನಾವು ಇಲ್ಲಿಂದ ಗೋವರ್ಧನ್ ಥಿಯೇಟರ್ ಹತ್ರ ಹೋಗ್ತೀವಿ, ಯಾಕಂದರೆ ಹತ್ರ ಆಗ್ಬಿಡುತ್ತೆ. ಅವ್ರು ಆ ಕಡೆಯಿಂದ ಬರೋಕ್ಕೆ, ನಾವು ಈ ಕಡೆಯಿಂದ ಹೋಗೋಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಇವಾಗ ಹೋಗ್ತಾ ಇದೀವಿ. ಅಮ್ಮ, ಕೊನೆಗೂ ನಾವು ಏನೋ ಆಟೋದಲ್ಲಿ ಹೋಗ್ತಾ ಇದೀವಿ. ಮಳೆ ನೋಡಿದ್ರೆ ಬರ್ತಾ ಇದೆ. ಯಶವಂತಪುರದಲ್ಲಿ ಇದೀವಿ. ಟ್ರಾಫಿಕ್ ಸಿಕ್ಕಾಪಟ್ಟೆ ಇದೆ, ಎಲ್ಲೆಲ್ಲೂ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ನನ್ನ ಹೆಂಡತಿ ನೋಡಿದ್ರೆ ಆಲ್ರೆಡಿ ಡೆಡ್ ಆಗ್ಬಿಟ್ಟವಳೆ. ಏನ್ರಿ ಸಂತೋಷ್, ಆಲ್ರೆಡಿ ಬ್ಯಾಟ್ರಿ ಲೋ ಆಗೈತಾ?
ಬೆಳಗ್ಗೆಯಿಂದ ಮಾಡಿ ಮಾಡಿ ಕೈ ಕಾಲು ನೋವು.
ಕೆಲಸ ಮಾಡಿದ್ದು ನಾನು ಆ್ಯಕ್ಚುಲಿ ಜಾಸ್ತಿ. ಎರಡು ಕಂಟೆಂಟ್ ವೀಡಿಯೋ ಮಾಡಿದ್ದೀನಿ, ಪ್ರಮೋಷನ್ ವೀಡಿಯೋ ಮಾಡಿದ್ದೀನಿ, ಆಮೇಲೆ ಚಪಾತಿ ಮಾಡಿದ್ದೀನಿ, ಆಮೇಲೆ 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 ಏನೆಲ್ಲ ಮಾಡಿದ್ದೀನಿ, ಜಾಸ್ತಿ ಮಾಡಿದ್ದೀನಿ.
ನಿನ್ ಜೊತೆ ಏನು ಮಾಡೇ ಇಲ್ಲ ನಾನು. ನಾ ಏನೇನ್ ಮಾಡಿದ್ದೀನಿ ಹೇಳು.
ಇವಳು ಏನೋ ಮಾಡಿಲ್ಲ, ನಾನು ಮಾಡಿರೋ ಚಪಾತಿ ತಿಂದವಳ ಬರೀ.
ತುಪ್ಪ ಬೆಲ್ಲ ಚಪಾತಿ.
ಹೋಗಿರಿ, ನಾವು ರೀಚಾಗಿ ಟ್ರಾವೆಲ್ ಮಾಡ್ಬೇಕನ್ನೋ ಆಸೆ ಇದೆ, ಇವಳು ತುಪ್ಪ ಚಪಾತಿ ತಿನ್ಬೇಕು ಅನ್ನೋ ಇದ್ರಲ್ಲ ಅವಳೆ. ಫೈನಲಿ ನಾವು ಗೋವರ್ಧನ್ ಥಿಯೇಟರ್ ಹತ್ರ ಯಶವಂತಪುರಲ್ಲಿ ಬಂದಿದ್ದೀವಿ. ಇವಾಗ ಬಸ್ ಬರೋ ವೇಟ್ ಮಾಡಬೇಕು. ನೋಡಿ ನನ್ನ ಬಾಳ್ ನೋಡಿ, ಅದಕ್ಕೆ ಹೇಳೋದು ಮದುವೆ ಆಗ್ಬೇಡಿ.
ಫ್ರೀ ಆಗಿದ್ದೀವಿ.
ಹಾ, ನಿನ್ ಬಾಯಿಗಿಷ್ಟು ಮನಕ.
ಈ
ಇಲ್ಲೊಂದೆರಡು ಕ್ಯೂಟ್ ಪಪ್ಪೀಸ್ ಇದ್ದು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸ್ವಲ್ಪ ಮಾತಾಡ್ಸೋಣ ಅಂತ ಇವರು ಸೈಡ್ ಕಳಿಸ್ಬಿಟ್ಟು ಅದ್ರ ಕಡೆ ಮಾತಾಡ್ತಾ ಕೂತ್ಕೊಂಡೆ. ಅದು ಇದು ನೋಡಿದ ತಕ್ಷಣ ನಂಗೆ ಒಂದು ಯಾವುದೋ ಒಂದು ಲವ್ ಬರ್ಡ್ಸ್ನ ನೋಡ್ತಾ ಇದ್ದೀನಿ ನಾವು ಫೀಲ್ ಆಯಿತು. ತುಂಬ ಕ್ಯೂಟ್ ಆಗಿತ್ತು ಅಲ್ವಾ? ಇವೆರಡು ನೋಡ್ತಾ ಇದ್ರೆ ನಾನು ನನ್ನ ಹೆಂಡ್ತಿನೇ ನೆನಪು ಬರ್ತಾ ಇದ್ವಿ ಲವ್ ಮಾಡೋ ಟೈಮಲ್ಲಿ ಅಲ್ವಾ?
ಹತ್ತು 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 ಮೇಲೆ ಹತ್ತು.
ಕೊಟ್ ಬರೋಗು.
ಏನು ಹಿಡ್ಕೊ ಇದ್ನ. ಅಯ್ಯಯ್ಯೋ, ತೊಳಿ.
ನಮಸ್ತೆ.
ಅಯ್ಯಯ್ಯಪ್ಪ.
ನಮಸ್ತೆ. ನಮಸ್ತೆ.
ಇಲ್ಲಿ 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 ಬ್ರೋ, ಇಲ್ಲಿ.
ಇಲ್ಲಿ ಇಲ್ಲಿ.
ಇದು ನಿಮ್ ಸ್ವೀಟ್.
ಅಯ್ಯಯ್ಯೋ, ಸ್ಕ್ರೀನ್ ಕ್ಯಾಮ್ರಾ ಮೇಲೆ ನೀರು ಬಿದ್ದು ಬೋವಣ್ಣ ಬರ್ಲೇ ಇಲ್ಲ ಅದ್ರಾಗ. ಚಿನ್ನ, ಇನ್ನೊಂದ್ಸರಿ ಇನ್ನೊಂದ್ಸರಿ ಇನ್ನೊಂದ್ಸರಿ, one more, one more, one more. ನಮ್ ಸೀಟ್ ಎಲ್ಲಿದೆ?
ಯಾರಿದಾರ ನೋಡ ನಮ್ ಇದೇ ನಿಮ್
ನಮ್ ಸೀಟ್ ಎಲ್ಲಿದೆ? ನಮ್ ಫೈನಲಿ ನಾವು ಹೋಗ್ತಾ ಇದೀವಿ ಶಿರಡಿಗೆ.
ನಾವ್ ಕೇಳ್ತೀವ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಮಸ್ತೆ.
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 ನಮಸ್ತೆ. ನಮಸ್ತೆ. Finally we are going to Shirdi.
Shirdi Saibaba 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 Saibaba.
Sai Baba Sai Baba.
ಏನಕ್ಕೆ ಹಂಗೆ ಇದ್ದೀರಾ? ಏನಕ್ಕೆ
ಸ್ಟ್ರೆಚ್ ಬಿಟ್ಟಿಲ್ಲಪ್ಪ ತಮ್ಮಣ್ಣ ನನಗೆ.
ಚೋಡತೀನಿ ಚೆನ್ನಾಗವ. ನಾವು ಸ್ಟ್ಯಾಚು ಕಟ್ಟಿದೀವಿ, ಹೋಗ್ಲಿ, ರಿಲ್ಯಾಕ್ಸ್.
ಉಲ್ಟಾ ಕೈ. Thank you.
ಏನು ಹೇಳಕ್ ಬಂದಿ ಹಿಂಗೆ? ಹಿಂಗ್ ಕೈ ಏನಕ್ಕ ಮುಂದೆ ಬಂತ, ಏನ ಹೇಳಕ್ಕೆ?
ಮರ್ತೋಗ್ಬಿಟ್ಟೆ ನಿನ್ ಸ್ಟ್ರೆಚ್ ಹೇಳಿದ ತಕ್ಷಣ ಎಲ್ಲ. ನೀನ್ ತಿಂದಿಲ್ಲ ಅಂದ್ರೆ ಇವ್ರಿಬ್ರು ಸೇರಿ ಖಾಲಿ ಮಾಡ್ತಾರ ನೋಡ ಅಣ್ಣ ತಂಗಿ.
ಅವರು ಡ್ಯೂಟಿಗೆ ಹೋಗ್ಬೇಕು, ಅದಕ್ಕೆ ತಿಂತವ್ರೆ, ಸ್ಟ್ರಾಂಗ್ ಆಗ್ತಾ.
ಸ್ಟ್ರಾಂಗ್ ಇವಾಗಿಂದ ಸ್ಟಾರ್ಟ್ ಅವ್ರ ಡ್ಯೂಟಿ.
ಇದು ಚೆನ್ನಾಗಿದೆ.
ಹೌದಲ್ಲ?
ಒಂದ್ ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾರೆ ಅಣ್ಣ ತಂಗಿ ಇಬ್ರು. ಅದನ್ನ ಸ್ಟಾರ್ಟ್ ಮಾಡಕ್ಕೋಸ್ಕರ ಫಸ್ಟ್ ನೈವೇದ್ಯ ಮಾಡ್ಕೊಂತವ್ರೆ ಚುರುಮುರಿನ, ಸ್ಟ್ರಾಂಗ್ ಆಗಕ್ಕೆ.
ನೆಕ್ಸ್ಟ್ ಟೈಮ್ ಸ್ಟ್ರಾಂಗ್ ಆಗ್ಬೇಕಲ್ಲ ಅದಕ್ಕೆ. ಏನ್ ಚಿತ್ತು ಬಿಸ್ನೆಸ್ ಜೋರಾ?
ಏಯ್, ಮಾತಾಡ್ಸ್ಬೇಡ ನೀನ್, ಅಲ್ಲಿ ಏನೋ ಕೇಳ್ತಾರೆ ಹೇಳು.
ಬಿಸ್ನೆಸ್ ಜೋರಾ? ಏನ್ರಿ ನಿಮ್ದು ಬಿಸ್ನೆಸ್ ಜೋರಾ?
ಸಖತ್ತಾಗೈತೆ.
ಮಾಡಿ ಮಾಡಿ ನಮ್ಗೆ ಹೇಳಿ ಪಾಪ, ನಿಮ್ಮ ಫಾಲೋವರ್ಸ್ಗೆಲ್ಲ ಹೇಳಿ, ನಿಮ್ಮ ಫ್ಯಾಮ್ಲಿಗೆ ಇವ್ರೊಂದು ಬಿಸ್ನೆಸ್ ಮಾಡ್ತವ್ರೆ, ಹೆಲ್ಪ್ ಮಾಡಿ, ಅವರಿಗೆ ಪ್ರೋತ್ಸಾಹ ಮಾಡಿ.
ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ಇಲ್ಲಿ, ಹಾಯ್ ಹಾಯ್, ಕ್ಯಾಮ್ರಾ ಕ್ಯಾಮ್ರಾ. ಋತುಮ ಹಾಯ್. ನಾನು ಚಿಪ್ಸ್ ಕೊಡಸಲ್ಲ ನೋಡ ಆಮೇಲೆ. ಕಿಂಡರ್ ಜಾಯ್ಗೆ ಬೇಗ ಬಿಡ.
ಹಾಯ್.
ಹಾಯ್.
ಇಲ್ಲೇ ಬಾ, ಹಿಂಗೆ ಹೋಗು.
ಟಂಟಡಾನ್, ಹೇಗಿದೆ ಊಟ? ಸೂಪರ್. ಮನೆ ಊಟ ಇದು. ನನ್ ಗಂಡ ಮಾಡಿದ್ದು ಇದು, ನಾನ್ ಮಾಡಿದ್ದು ಇದು, ಅನಿಲನ ಮಾಡಿದ್ದು ಇದು, ಅಣ್ಣ ಮೊಸರು ತಂದಿದ್ದು, ತುಪ್ಪ ಇದೆ.
ಇದಿದೆ ತುಪ್ಪ.
ತುಪ್ಪ, ಬೆಲ್ಲ, ಬೆಲ್ಲ ಇದು.
ಇದು ಬೆಲ್ಲ.
ಹಾ, ಚಪಾತಿ ನಮ್ಮ ಯಜಮಾನ್ರು ಮಾಡಿದ್ದು.
ಒಂದ್ ಸೆಕೆಂಡ್, ಚಪಾತಿ ಆಕ್ಚುಲಿ ಕಾಣಿಸ್ತಾ ಇಲ್ಲ, ಅದು ತುಂಬಾ ಕಷ್ಟಪಟ್ಟು ಮಾಡಿರೋದು.
ಚಪಾತಿ
ನೋಡಿ.
ಇವ್ರು ಮಾಡಿದ್ದು ಅಡ್ಗೆ ಮಾತ್ರ ಅದ್ ನಿಜ ಹೇಳ್ತೀನಿ.
ಚಿನ್ನಿ ಎಬ್ಸು. ಋತುಮ ಎದ್ದೇಳ್ತಿಲ್ಲ ನೋಡಿಲ್ಲಿ, ಎಬ್ಸು.
ಜಲ್ದಿ ಎದ್ದೇಳು.
ಹಾಕು ತಲೆ ಮೇಲೆ ಹಾಕು, ಪಳ್ಳಂತ ಹಾಕು, ಹಾಕು, ಎದಳು ಚಿನ್ನಿ, ಎಬ್ಸು.
ಅವರ ಎಸಂಗಿಲ್ಲ ಅಂದ್ರೆ ಅವರ ಫ್ರೆಶ್ ಬರೀತಿ.
ಬಾ.
ಶಿರ್ಡಿ ಬಂತಾ?
ಬಾ.
Good morning.
ಹೋಗ್ ಹೊಡಿತಾನೆ ಬರೇ.
ಓ, ಕೊನೆಗೂ ನಾವು ಶಿರ್ಡಿಗೆ ಬಂದ್ಬಿಟ್ರು. ಎದಳಿ ಮೇಡಮ್.
ಚಲೋ.
ನಮಸ್ತೆ.
ಹಾಯ್.
ಹಾಯ್, ಶಿರ್ಡಿಗೆ వచ్చింది.
ಗುಡ್ ಮಾರ್ನಿಂಗ್.
ಎದಳ ಮೇಲೆ, ಚೆನ್ನಾಗಿ ನಿದ್ದೆ ಹೊಡಿತಾಳ ಅವಾಗಿಂದ.
ಏ ಚೇತು, ಬಾ.
ಎದಳ ಮೇಲೆ ಊಟಾವು.
ಹೋಗ್ಬೇಕು ಇವಾಗ.
ಹೌದಾ?
ಆ ಬೇರೆ ಗಾಡಿ.
ಎಷ್ಟು ಅವರ್ ಜರ್ನಿ ನಮ್ದು. ಫೈನಲಿ ನಾವು ಮಹಾರಾಷ್ಟ್ರದಲ್ಲಿದ್ದೀವಿ, ಶಿರ್ಡಿಗೆ ಬಂದಿದ್ದೀವಿ. ಹೋಯ್ ಬಾ ಬೇಗ. ಇದ್ಯಾಕೆ ಮತ್ತೆ ಬಸ್ ಚೇಂಜ್ ಮಾಡ್ಬೇಕಾ? ಬಸ್ ಚೇಂಜ್ ಕರ್ನ ಯಾಕೆ? ಹಲೋ ಕರ್.
Hello hello.
Hello. ಅದ ನಿಮ್ದು ಬ್ಯಾಗ್.
ಇವರೆಲ್ಲ ನಮ್ಮ ಬ್ಯಾಗು.
ಅಯ್ಯ, ಇಸ್ಕಾ ಬ್ಯಾಗ್. ನಿಮ್ದು ಬ್ಯಾಗ್ ಬೇಡವಾ? ಹಾ, ಇದು ನಂದ.
ಇದೆಲ್ಲ ನಮ್ದು. ಮೇಲೆ ತಗೊಂಡೋಗಿ. नाही हो, पाय नाही, इकडे नंबर टाकलाय.
घेऊन गेला, घेऊन ಇಲ್ಲೇ ಇದೆಯಾ?
ಅಲ್ಲಿ ಅವರೇ ತಗೊಂಡ ನಿನ್ ಬ್ಯಾಗೋಸ್ಕರ.
ಹೌದಾ? ಹೊಡಿತಾರ. ಇದು ಬ್ಯಾಗ್ ಬೇಡ, ಬಾ ಇಡೋದು. ಏನಾಗ್ತಿದೆ ನನಗೆ ಏನು ಗೊತ್ತಾಗ್ತಾ ಇಲ್ಲ. ಹಲೋ ಬೈ, ಕೈಸಾ ಹೋ? ಠೀಕ್ ಹೈ.
ಅಲ್ಲ, ಮತ್ತೆ ಅವ್ರ ಮೇಲೆ.
ಬ್ಯಾಗ್ ಇಟ್ಟು ಬಾ ಅಂತ ಮತ್ತೆ ಬ್ಯಾಗ್ ಇಟ್ಟು ಬರ್ಬೇಕು ಬೇಡ.
ಅಲ್ಲ, ಅಲ್ಲೇ ಇಡ್ಬೋದಿತ್ತಲ್ಲ, ಇಲ್ಲೇನಕ್ಕೆ? ಅದು ಬ್ಯಾಗ್ ಕೊಡಿ.
ಇಲ್ಲ, ಇಲ್ಲೇ.
ಅಲ್ಲಿ ಲಾಸ್ಟಲ್ಲಿ ಇಟ್ಟು ನೋಡು.
ಅಲ್ಲ, ಏನಾಗ್ತಿದೆ ನಂಗೆ ಏನೋ ಗೊತ್ತಾಗ್ತಾ ಇಲ್ಲ.
ಹೌದಲ್ಲ?
ಬಸ್ ಚೇಂಜ್ ಮಾಡಿ.
ಯಾವ್ದು ನಮ್ಮ ಸೀಟು? ನಮ್ಮ ಸೀಟ್ ಯಾವ್ದು?
ಆ ಬಸ್ ನಾಸಿಕ್ ಹೋಗುತ್ತಂತ.
ಆ ಬಸ್ ನಾಸಿಕ್ ಹೋಗತ್ತಂತ 4 ಜನ ಇರ್ತೀವಲ್ಲ.
ಓಕೆ.
ಕೆಳಗಡೆ ಇತ್ತಲ್ಲ ಬ್ರೋ, ಅಲ್ಲಿ ಮುಂದೆ ಇಟ್ಟಿದ್ದು ನೋಡು.
ಅಲ್ಲ, ರೆಡ್ ಬ್ಯಾಗ್ ಅಲ್ಲಿ ನಾನು ಇಟ್ಟೆ ಆಚೆ.
ಇರ್ಲಿ ಹೋಗೋದು.
ಏಯ್, ಯಾರು ಎತ್ಕೊಂಡೋದ್ರೆ ಏನ್ ಮಾಡ್ತೀಯ?
ಎಲ್ಲಿ ಇಟ್ಟಿದ್ಯಾ ಆಚೆ?
ಡ್ರೈವರ್ ಹತ್ರ ಇಟ್ಟಿದ್ದೀನಿ.
ತಗೊಂಬರ್ಲಾ?
ಹಾ.
ತಗೊಂಬರ್ತೀನಿ ಹಿಡ್ಕೊ. ಅಲ್ಲಿದೆ ನೋಡು ಬೆಡ್ ನಮ್ಮ ಗಾಡಿಯಲ್ಲಿ.
ನಮ್ಮ ಅಯ್ಯ ಬ್ರೋ, ನೀವು ತಗೊಂಬಂದಿದ್ದೀರಾ, ನಾನು ನಂಬೆ ಕೊಡ್ರಿ, ಇನ್ನೊಂದೈತೆ ಅಂತ ನಾನು ಅಂತಿದ್ದೀನಿ ಅವನಿಗೆ.
ಇವ್ರು ಎಸ್ಕೇಪ್ ಎಲ್ಲಿ ಹೋಗ್ಯಾರ ಗೊತ್ತಾಗಲ್ತು.
ಇದು ಹಿಡ್ಕೊ, ನಾ ಇಲ್ಲಿ ಮೇಲೆ ಇಡಕ್ ಬನ್ನಿ ಹೇಳ್ತೇನೆ.
ಹತ್ತಿ ಬಾಬಾ.
ಬಾ ಬಾ ಬಾ. Hello guys, good morning. ನಾವು ಇವಾಗ ಶಿರಡಿಗೆ ಇನ್ನೊಂದು 50 ಕಿಲೋಮೀಟ್ರ್ 60 ಕಿಲೋಮೀಟರ್ ಇದೀವಿ. ಆಕ್ಚುಲಿ ನಾವು ಒಂದು ಬಸ್ ಚೇಂಜ್ ಮಾಡಿದ್ವಿ ಆಲ್ರೆಡಿ ಅಲ್ವಾ? ಏನಕ್ಕೆ ಚೇಂಜ್ ಮಾಡಿದ್ವಿ?
ಅದು ಏನೋ ಡೈರೆಕ್ಟ್ ಆಗಿ ನಾಸಿಕ್ ಹೋಗತ್ತಂತೆ.
ಹಾ.
ನಾಸಿಕ್ ಹೋಗೋದಕ್ಕೋಸ್ಕರ ನಮ್ಗೆ ಈ ಬಸ್ ಶಿಫ್ಟ್ ಮಾಡ್ಬಿಟ್ಟು ಅವ್ರ ನಮ್ಮನ್ ಬಿಟ್ಬಿಟ್ಟು ನಾಸಿಕ್ ಹೋಗ್ತಿದಾರ.
ನೋಡಿ, ಇದು ಅನ್ಯಾಯ ಅಲ್ವಾ? ಬೆಂಗಳೂರಿಂದ ಇಲ್ಲಿವರೆಗೆ ಕರ್ಕೊಂಬಂದ್ಬಿಟ್ಟು ಬಸ್ ಚೇಂಜ್ ಮಾಡ್ಬಿಟ್ಟು ನಮ್ಮನ್ನ ಬಿಟ್ಬಿಟ್ಟು ಅವ್ರು ನಾಸಿಕ್ ಹೋಗೋರೆ. ಬೇಡ ಬಿಡಿ, ನಾವು ನಾಸಿಕ್ ಹೋಗೋದು ಬೇಡ, ನಾವು ಶಿರಡಿಗೆ ಹೋಗ್ತೀವಿ. ಸೊ ಈ ಬಸ್ಸಲ್ಲಿ ಹತ್ತಿದೀವಿ. ನನ್ನ ಹೆಂಡತಿ ಅಲ್ಲಿನೂ ನಿದ್ದೆ ಮಾಡ್ತಾ ಇಲ್ಲ, ಇದ್ರಲ್ಲಿ ನಿದ್ದೆ ಮಾಡ್ತಾವಳೆ.
ಆಕ್ಚುಲಿ ನಿನ್ನೆ
ನಮ್ಮ ಚಿನ್ನಿ ಇವತ್ತು ನಮ್ಮನ್ನ ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ. ನೋಡಮ್ಮ, ತೋರ್ಸಮ್ಮ. ಎಲ್ಲವಳೆ ಚಿನ್ನಿ?
ಹೋಯ್ತದ.
ಹೋಯ್ತಾ? ಬಿಡಿ, ಹೋಗ್ಲಿ. ಬ್ರೋ ಫೋನಲ್ಲಿ ಬಿಸಿ ಅವ್ರೆ. ಕ್ಯಾರಿಯನ್ ಕ್ಯಾರಿಯನ್.
ಆಕ್ಚುಲಿ ಏನ್ ಗೊತ್ತಾ, ನಿನ್ನೆ ಲಾಗ್ ಮಾಡ್ಬೇಕು ಅನ್ಕೊಂಡ್ವಿ ಊಟ ಮಾಡೋ ಟೈಮಲ್ಲಿ ಫೋನ್ ಸ್ಟೋರೇಜ್ ಫುಲ್ ಆಗೋಯ್ತು, ಅದಕ್ಕೆ ಏನು ಮಾಡಕ್ ಆಗ್ಲಿಲ್ಲ.
ಓಕೆ, ಆಕ್ಚುಲಿ ಇದು ಲೆಂತ್ ಆಗತ್ತೆ. ನಾನು ಓಕೆ, 10 ಮಿನಿಟ್ಸ್ 11 ಮಿನಿಟ್ಸ್ ಆಗಿದೆ ಇಲ್ಲಿ. ಪಾರ್ಟ್ 2ದಲ್ಲಿ ಶಿರಡಿ ರೀಚ್ ಆಗಿ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ take care, love you all. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಆ ಸಾಯಿಬಾಬಾ ನಿಮ್ಮೆಲ್ರಿಗೂ ಕಾಪಾಡಲಿ. ಮತ್ತೆ ಸಿಗೋಣ, ಬಾಯ್.